ಎಷ್ಟು ನೈಸಾಗಿ ಬಂದಿದೆ ನೋಡ್ಬೋದು. ನೀವೊಮ್ಮೆ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಮಿಕ್ಸ್ ಮಾಡಿದ್ದೀನಿ ಇವಾಗ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. Hi friends, welcome back to my YouTube channel. Masala ರುಬ್ತಾ ಇದ್ದೀನಿ. ನಾನು ಸಿಂಪಲ್ ಆಗಿರುವಂಥ ಚಿಕನ್ ಮಾಡ್ತಾಯಿದ್ದೀನಿ. ಚಿಕನ್ ಸುಕ್ಕ ಮಾಡ್ತೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಹುರ್ಕೋಬೇಕು. ಅದ್ರ ಜೊತೆ ಈರುಳ್ಳಿನ ಸೇರಿಸ್ಕೊತೀನಿ. ಎರಡು ಮೀಡಿಯಮ್ ಸೈಜಲ್ಲಿರುವಂಥ ಈರುಳ್ಳಿ ಕಟ್ ಮಾಡಿದ್ದೀನಿ. ಉದ್ದ ಉದ್ದ ಸೀಳಿ ಕಟ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಚಿಕನ್ ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನಾನು ಇದು ಫ್ರೈ ಮಾಡೋಕ್ಕೆ. ಅರ್ಧ ಫ್ರೈ ಆದರೆ ಸಾಕು. ಜೀರಿಗೆ, ಮೆಣಸು, ಲವಂಗ, ಚಕ್ಕೆ ಇಷ್ಟನ್ನು ಹುರಿದಿದ್ದೀನಿ ನಾನು. ಸ್ವಲ್ಪನೇ ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ಹಿಂಗೆ ಮಾಡೋದ್ರಿಂದ ಚಿಕನ್ನು ಟೇಸ್ಟಿಯಾಗಿ ಬರುತ್ತದೆ.
ಒಂದು ದೊಡ್ಡ ಟೊಮೊಟೊನ ಕಟ್ ಮಾಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಒಂದೇ ಸಾಕು. ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಬೇಕು ಇದನ್ನು. ಇದು ಸಾಫ್ಟ್ ಆಗಿದೆ, ಇವಾಗ ತೆಗಿಯೋಣ. ಎಣ್ಣೆ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದು ಶುಂಠಿನ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಮಾಡೋಣ ಇದನ್ನು. ಗ್ಯಾಸ್ ಬಂದ್ ಮಾಡೋಣ. ಸ್ವಲ್ಪ ಕೊಬ್ಬರಿ ಪುಡಿ ಹಾಕೋಣ ಇದ್ರಾಗ. ಸಾಕು, ಇಷ್ಟ ಆದ್ರೇ. ಮಡಿಕೆ ಇಟ್ಟಿದ್ದೀನಿ ನಾನು, ಮಡಿಕೆ ಒಳಗೆ ಮಾಡ್ತಾಯಿದ್ದೀನಿ. ಒಂದರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸಾಕು.
ತುಂಬಾ ಇಷ್ಟ ಆಯ್ತು. ಚೆನ್ನಾಗಿದೆ. One of the best. ಎಲ್ರಿಗೂ ಗೊತ್ತು, Prashanth is very silent and ಅವ್ರು ತುಂಬಾನೇ ಕಾನ್ಶಿಯಸ್ ಆಗಿ ಪ್ರತಿಯೊಂದು ವಿಷಯನೂ ಮಾತಾಡ್ಬೇಕಾದ್ರೂ.
ನಾನು ಸೋಪ್ ಹಾಕ್ತಾಯಿದ್ದೀನಿ, ಒಂದು ಒಂದು ಅರ್ಧ ಸ್ಪೂನಷ್ಟಿದೆ ಸೋಪು. ಫ್ರೈ ಆಗಲಿ ಇದು.
ಆಗಿದೆ. ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಚಿಕನನ್ನು ಸೇರಿಸ್ತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ ಇದೆ ಇದು.
ಏನ್ ನನಗೂ ಅನ್ಸಿಲ್ಲ, ನನ್ಗೆ ಏನ್
ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ.
ತರ್ಲೆ ಇಲ್ಲ ನನಗೆ, ಇದು ತರ್ಲೆ, ಅದು ತರ್ಲೆ, ಯಾರು ಇವನು
ಸ್ವಲ್ಪ ಒಂದು ಕುದಿ ಬರಲಿ.
ಅಲ್ಲಿ ನೋಡಿದ್ರೆ ಉಲ್ಟಾ ಹೊಡಿತಿದೆ. ಪಾಸಿಟಿವ್ ಆಗ್ತಿದೆ. ಆಫ್ ಸ್ಕ್ರೀನ್ ಏನಕ್ಕೆ ಮಾತಾಡಬಾರ್ದು ಯಾರ ಹತ್ರನೂ? ಆಫ್ ಸ್ಕ್ರೀನ್ ಅಲ್ಲಿ ಒಬ್ರು ಬರೋದು ಇಲ್ಲ, ಅದಕ್ಕೆ ಯಾರ ಹತ್ರನೂ ಮಾತಾಡಲ್ಲ, ಒಂದೇ ಒಂದು ಹುಡುಗಿ ಜೊತೆ ಮಾತಾಡೋ ಹಾಗೆ ಮಾಡ್ತೀನಿ. ಸೋಷಿಯಲ್ ಆಗಿರೋ ತಪ್ಪ, ಸೋಷಿಯಲ್ ಆಗಿರೋದು ತಪ್ಪಲ್ಲ, ಕರ್ಟಿ ತರ ಇರೋದು.
ಮುಚ್ತಾ ಇದ್ದೀನಿ ನಾನು. ತೆಗಿತಾ ಇದ್ದೀನಿ ನೋಡಿ. ಇವಾಗ ಕುದಿ ಹಿಡಿತಾ ಇದೆ. ಒಂದು ಸತಿ ಮಿಕ್ಸ್ ಮಾಡೋಣ ಎಲ್ಲನೂ. ಇವಾಗ ಮಸಾಲಾನ ಸೇರಿಸ್ತಾ ಇದ್ದೀನಿ. ಧನಿಯಾ ಪುಡಿ ಎರಡು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಒಂದೂವರೆ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಐದರಿಂದ ಆರು ಚಮಚ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಫಸ್ಟ್ ಟೈಮ್ ಮಡಿಕೆಯಲ್ಲಿ ಮಾಡ್ತಾಯಿದ್ದೀನಿ ನಾನು.
ಇವಾಗ ರುಬ್ಬಿರುವಂಥ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಒಂದು ರೀತಿ ಮಿಕ್ಸ್ ಮಾಡೋಣ. ಎಲ್ಲನೂ ಮಿಕ್ಸ್ ಆಗಿದೆ. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಜಾಸ್ತಿ ನೀರು ಸೇರಿಸ್ತಾ ಇಲ್ಲ ನಾನು, ಮಿಕ್ಸಿ ಜಾರಿಗೆ ನೀರು ಹಾಕಿ ಹಾಕ್ತಾಯಿದ್ದೀನಿ ಅಷ್ಟೇ. ಇದು ಚೆನ್ನಾಗಿ ಕುದಿಬೇಕು. ಒಂದು ಐದರಿಂದ ಹತ್ತು ನಿಮಿಷ ಕುದಿಯಕ್ಕೆ ಬಿಡೋಣ ಇದನ್ನು. ಚೆನ್ನಾಗಾಗುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಮುಚ್ಚಿಡೋಣ. ಚೆನ್ನಾಗಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಮುಚ್ಚಿಡೋಣ. ವಾವ್, ಸೂಪರಾಗಿ ಬಂದಿದೆ. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಗ್ರೇವಿನೂ ಅಷ್ಟು ನೈಸಾಗಿದೆ. ಒಂದು ಬಟ್ಲು ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ನೈಸಾಗಿ ಬಂದಿದೆ ನೋಡ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.